ಸಮನ್ವಯತೆ ಸಾಧ್ಯ ಆಗ್ಲಿಲ್ವಾ ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಒಗ್ಗಟ್ಟಾಗಿ ಇದು ಮಾಡ್ಲಿಲ್ವಾ?
ಹಾಂ, ಅದು ಮಾಡಿದ್ದಾರೆ, ಒಗ್ಗಟ್ಟಾಗಿ ಮಾಡಿದ್ದಾರೆ. ಬಟ್ ಜನ ತೀರ್ಮಾನ ತಗೊಂಡ್ರು.
ಸರ್, ಬಿಜೆಪಿಲಿ ನಾಯಕತ್ವ ಬದಲಾವಣೆ ಕೂಗು ಕೇಳ್ತಾ ಇದೆ. ಆಲ್ರೆಡಿ ಬಂಡಾಯ ಸಹ ಎದ್ದಿದ್ದಾರೆ
ಹ್ಞೂ
ಅದೇನೋ
ಬಿಜೆಪಿಲಿ, ಅದೇನಾದ್ರು ಮೈನಸ್ ಆಯ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಏನೂ ಆಗಿಲ್ಲ ಇದು. ಬಟ್ ಏನಪ್ಪ ಅಂತಂದ್ರೆ ನಿಜ, ಮೂರು ಮೂರು ನಾಲ್ಕು ನಾಲ್ಕು ಗುಂಪಿದೆ ಬಿ ಜೆ ಪಿ. Yatnal ಒಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ ನಡೀತಾ ಇದೆ. ಬಟ್ ಬಿ ಜೆ ಪಿಗೆ ಅದು ಒಳ್ಳೆಯದು ಅಲ್ಲ. ಯಾಕೆಂತಂದರೆ B J P on its own ಎಂದೂ ಬಂದಿಲ್ಲ. ಬಟ್ ಸರಿ ಮಾಡ್ಕೊಂಡು ಹೋಗ್ರೆ ಅಂತ ಜನ ಅವಕಾಶ ಕೊಡ್ತಾನೆ ಇರ್ತಾರೆ. ಅವ್ರು ಸರಿ ಮಾಡ್ಕೊಳ್ಳುತ್ತಾ ಅಂತ ಅದಕ್ಕೆ ಬುದ್ಧಿ ಕಲಿತಾ ಇಲ್ಲ B J P. Thank you.
ಇದೇ ವೇಳೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮೈತ್ರಿಕೂಟ ದೊಡ್ಡ ಮಟ್ಟದ
ಹಾಂ, ಒಳ್ಳೇದು, ಕಂಗ್ರ್ಯಾಚುಲೇಷನ್.
ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸಿದೆ ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸಿದೆ.
ಹಾಂ, ಹೌದು, ಯಾಕೆಂದರೆ ನೋಡಿರಿ, ಇಂಡಿಯಾದ ಚುನಾವಣೆಗಳಲ್ಲಿ ಮಹಾರಾಷ್ಟ್ರ ಭಾಳ ಮುಖ್ಯ. Because Maharashtra ಇದೆಯಲ್ಲ, Bombay is a political economy. ಇದು ಪೊಲಿಟಿಕಲ್ ಎಕಾನಮಿ. ಬಿಹಾರ್ ಅದೊಂಥರ ಅದು. ಸೊ ಹಾಗಾಗಿ ಗೆದ್ದಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್.
ಸಮನ್ವಯತೆ ಸಾಧ್ಯ ಆಗ್ಲಿಲ್ವಾ ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಒಗ್ಗಟ್ಟಾಗಿ ಇದು ಮಾಡ್ಲಿಲ್ವಾ?
ಹಾಂ, ಅದು ಮಾಡಿದ್ದಾರೆ, ಒಗ್ಗಟ್ಟಾಗಿ ಮಾಡಿದ್ದಾರೆ. ಬಟ್ ಜನ ತೀರ್ಮಾನ ತಗೊಂಡ್ರು.
ಸರ್, ಬಿಜೆಪಿಲಿ ನಾಯಕತ್ವ ಬದಲಾವಣೆ ಕೂಗು ಕೇಳ್ತಾ ಇದೆ. ಆಲ್ರೆಡಿ ಬಂಡಾಯ ಸಹ ಎದ್ದಿದ್ದಾರೆ
ಹ್ಞೂ
ಅದೇನೋ
ಬಿಜೆಪಿಲಿ, ಅದೇನಾದ್ರು ಮೈನಸ್ ಆಯ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಏನೂ ಆಗಿಲ್ಲ ಇದು. ಬಟ್ ಏನಪ್ಪ ಅಂತಂದ್ರೆ ನಿಜ, ಮೂರು ಮೂರು ನಾಲ್ಕು ನಾಲ್ಕು ಗುಂಪಿದೆ ಬಿ ಜೆ ಪಿ. Yatnal ಒಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ ನಡೀತಾ ಇದೆ. ಬಟ್ ಬಿ ಜೆ ಪಿಗೆ ಅದು ಒಳ್ಳೆಯದು ಅಲ್ಲ. ಯಾಕೆಂತಂದರೆ B J P on its own ಎಂದೂ ಬಂದಿಲ್ಲ. ಬಟ್ ಸರಿ ಮಾಡ್ಕೊಂಡು ಹೋಗ್ರೆ ಅಂತ ಜನ ಅವಕಾಶ ಕೊಡ್ತಾನೆ ಇರ್ತಾರೆ. ಅವ್ರು ಸರಿ ಮಾಡ್ಕೊಳ್ಳುತ್ತಾ ಅಂತ ಅದಕ್ಕೆ ಬುದ್ಧಿ ಕಲಿತಾ ಇಲ್ಲ B J P. Thank you.
ಇದೇ ವೇಳೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮೈತ್ರಿಕೂಟ ದೊಡ್ಡ ಮಟ್ಟದ
ಹಾಂ, ಒಳ್ಳೇದು, ಕಂಗ್ರ್ಯಾಚುಲೇಷನ್.
ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸಿದೆ ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸಿದೆ.
ಹಾಂ, ಹೌದು, ಯಾಕೆಂದರೆ ನೋಡಿರಿ, ಇಂಡಿಯಾದ ಚುನಾವಣೆಗಳಲ್ಲಿ ಮಹಾರಾಷ್ಟ್ರ ಭಾಳ ಮುಖ್ಯ. Because Maharashtra ಇದೆಯಲ್ಲ, Bombay is a political economy. ಇದು ಪೊಲಿಟಿಕಲ್ ಎಕಾನಮಿ. ಬಿಹಾರ್ ಅದೊಂಥರ ಅದು. ಸೊ ಹಾಗಾಗಿ ಗೆದ್ದಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್.